ನಮಸ್ತೆ ಎಲ್ರಿಗೂ. ಇವತ್ತು ನಾವು ಫ್ರೀಝರಲ್ಲಿಟ್ಟ ಮೀನು Freeze ಆಗಿರ್ತದಲ್ಲ, ಅದನ್ನು 5 ನಿಮಿಷದಲ್ಲಿ ಬಿಡಿಸುವ.
ಅದೇ ಹೀಗೆ ನಾವು ಮೀನೆಲ್ಲ ಇಡ್ತೇವಲ್ಲ, ಮೀನು
ನೋಡಿ, ಐಸಿಂದ ಕಲ್ಲು ಕಟ್ಟಿದೆ. ಕಲ್ಲು ಕಟ್ಟಿದೆ ಅಂತ ನಮ್ಮ ಭಾಷೆಯಲ್ಲಿ ಹೇಳುದು. ಇದು ಎಂತ ಗೊತ್ತುಂಟ? ಐಸಿಂದ ಇದಾಗಿದೆ, ಗಟ್ಟಿ, ಇಷ್ಟು ಗಟ್ಟಿಯಾಗಿದೆ ನೋಡಿ. ಮರ ಮರ ಕಬ್ಬಿಣದ ಹಾಗೆ ಆಗಿದೆ. ಈಗ ಇದನ್ನು 5 ನಿಮಿಷದಲ್ಲಿ ಬಿಡಿಸಬೇಕು, ಹೇಳ್ತೇನೆ ನೋಡಿ. ಇಲ್ಲಿ ಕಲ್ಲುಪ್ಪು ತಗೊಂಡಿದ್ದೇನೆ. ಈ ಕಲ್ಲುಪ್ಪನ್ನು ಇದಕ್ಕೆ ಹೀಗೆ ಹಾಕಬೇಕು. ಒಂದಿಷ್ಟು ಕಲ್ಲುಪ್ಪು ತಗೊಂಡಿದ್ದೇನೆ. ನಿಮಗೆ ಅನಿಸ್ಬೋದು ಇದು ಮತ್ತೆ ಉಪ್ಪು ವೇಸ್ಟ್ ಅಂತ. ವೇಸ್ಟ್ ಆಗುದಿಲ್ಲ, ಹೇಳ್ತೇನೆ ಎಂತ ಮಾಡುದು ಅಂತ. ಹೀಗೆ ಹಾಕಿಡಿ ಫುಲ್ ಹೀಗೆ.
ಈಗ ಉಂಟಲ್ಲ,
ಉಪ್ಪು ಹಾಕಿದ ನಂತರ ಉಂಟಲ್ಲ, ಇನ್ನೊಂದು ಅಗಾಲ ಪಾತ್ರೆಯಲ್ಲಿ ತಣ್ಣೀರು ಆಯ್ತಾ? ತಣ್ಣೀರು, ಬಿಸಿ ನೀರಲ್ಲ, ತಣ್ಣೀರು. ಅದಕ್ಕೆ ಹೀಗೆ ಇಡ್ಬೇಕು ಇದನ್ನು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ನೀರು ಹಾಕ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಇದಕ್ಕೆ ನೀರು ಸಿಂಪಡಿಸಬೇಕು. ನೋಡಿ ನೋಡಿ, ಈಗಲೇ ಸಾಧಾರಣ ಇದ್ರದ ಐಸ್ ಬಿಟ್ಟಿದೆ ನೋಡಿ, ಉಪ್ಪು ತಾಗಿ. ಇದು ಪಾತ್ರೆ ಮುಳುಗುವಷ್ಟು ಇಲ್ಲಿ ನೀರಿಡಬೇಕು.
ನೀರು ಹಾಕಿದ್ಮೇಲೆ ಇದಕ್ಕೆ ಈ ರೀತಿ ಮುಚ್ಚಳ ಮುಚ್ಚಿಡಬೇಕು 5 ನಿಮಿಷ.
ಈಗ ಟೈಮ್ ಸ್ಟಾರ್ಟ್. 5 ನಿಮಿಷ, 5 ನಿಮಿಷದಲ್ಲಿ ಐಸ್ ಬಿಡ್ತದೆ. ಟೈಮರ್ ಇಟ್ಟಿದ್ದೇನೆ. ಟೈಮ್ ಸ್ಟಾರ್ಟ್ ನಾವು. ಎರಡು ಬೇರೆ ಎಂತ ಕೆಲಸ ಮಾಡಿದ್ರೆ 5 ನಿಮಿಷ ಹೇಗೆ ಓಡ್ತದೆ. ಇದು ಇನ್ನೂ 5 ನಿಮಿಷ ಆಗಲಿಲ್ಲ, 2.5 ನಿಮಿಷ ಆದದ್ದು. ರೆಡಿ, 1, 2, 3. ನೋಡಿ, 50, ಐದಾಗ್ಲಿಲ್ಲ. ಐದಾಗ್ಲು ಆಗುವ ಮೊದಲೇ ನಾನು ತೆಗಿತಾ ಇದ್ದೇನೆ. ನೋಡಿ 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 ನೋಡಿ, ಹೇಗೆ ಬಿಡ್ತಾ ಉಂಟು ನೋಡಿ ನೋಡಿ ನೋಡಿ, ಎಲ್ಲ ಬಿಟ್ಟಿದೆ ನೋಡಿ. ಇನ್ನಿದನ್ನು ನೀರು, ಇನ್ನಿದನ್ನು ಕಟ್ ಮಾಡುದು ನೀರು ಹಾಕಿ.
ನೋಡಿ, ಆಯ್ತಲ್ಲ? ಇನ್ನು ಕಟ್ ಮಾಡೋದು. ನಮ್ದು 5 ನಿಮಿಷದ ಮೊದಲೇ ಬಿಟ್ಟಿದೆ ಅದು.
ಅಡಿ ಭಾಗದಲ್ಲಿದ್ದದ್ದು ಮತ್ತು ಮೇಲಿದ್ದದ್ದು ಕಂಪ್ಲೀಟ್ ಮೆದುವಾಗಿದೆ. ಮಧ್ಯದಲ್ಲಿದ್ದದ್ದು ಸ್ವಲ್ಪ ಗಟ್ಟಿ ಉಂಟು. ಮಧ್ಯದನ್ನು ಕೊನೆಗೆ ಕಟ್ ಮಾಡಿ, ಮೇಲೆ ಮತ್ತು ಅಡಿ ಇದ್ದದನ್ನು ಫಸ್ಟಿಗೆ ಕಟ್ ಮಾಡ್ಬೋದು. ಯಾಕೆಂದರೆ ಬೂತಾಯಿ ಆದ್ದರಿಂದ ಬೂತಾಯಲ್ಲಿ ಸ್ವಲ್ಪ ಪೊಡಸು ಇರ್ತದಲ್ಲ. ಬಾಕಿ ಮೀನು ಮತ್ತು ಮಾಂಸ ಕೋಳಿ ಆದರೆ ಪರವಾಗಿಲ್ಲ. ಈ ಪೊಡಸು ತೆಗೆಯುವ ಮೀನನ್ನು ಸ್ವಲ್ಪ ಮೆದು ಆದಮೇಲೆ ತೆಗಿಬೇಕು.
ಈ ಉಪ್ಪು ನೀರು ಎಂತ ವೇಸ್ಟ್ ಆಗುದಿಲ್ಲ, ಆಯ್ತಾ? ತೆಂಗಿನ ಬುಡ ಇದ್ರೆ ತೆಂಗಿನ ಬುಡಕ್ಕೆ ಇದನ್ನು ನೀರು ಹಾಕ್ಬೇಕು, ಒಳ್ಳೇದು. ತೆಂಗಿನ ಬುಡ ಇಲ್ಲದವರಿಗೆ ಮಾತ್ರ ಕಷ್ಟ. ನಾವಿದನ್ನು ತೆಂಗಿನ ಬುಡಕ್ಕೆ ಹಾಕ್ತೇವೆ.
ತೆಂಗಿನ ಬುಡಕ್ಕೆ ಉಪ್ಪು ನೀರು ಭಾರಿ ಒಳ್ಳೆಯದು, ಹಾಕಲೇಬೇಕು. ಉಪ್ಪು ಇಲ್ಲದಿದ್ದರೂ ಹೇಗೂ ಉಪ್ಪು ಹಾಕಬೇಕಲ್ಲ, ಅದಕ್ಕೆ ಈ ಉಪ್ಪಿನ ನೀರು ಮತ್ತು ನೀರು, ಮೀನು ಮಿಶ್ರಿತ ಉಪ್ಪಿನ ನೀರಂತೂ ಇನ್ನೂ ಒಳ್ಳೆಯದು, ಒಳ್ಳೆ ಫಲ.